ಇಲ್ಲಿ ನೋಡಿ, ರೋಡ್ ಈ ಕಡೆಗೆ ನಾರ್ಮಲ್ ರೋಡ್ ಇದೆ, ಇಲ್ಲಿ ಆಫ್ ರೋಡು. ಇದ್ರೊಳಗಡೆ ಹೋಗ್ಬೇಕು ನಾವು ಇವಾಗ. ಏನೇ ಇದು ಫುಲ್ ಆಫ್ ರೋಡ್ ಇದೆಯಲ್ಲೇ. ಹಾಂ,
ಖುಷಿ ಅಲ್ಲ.
ಕಂಟಿನ್ಯೂ ಫಾರ್ ತ್ರೀ ಕಿಲೋಮೀಟರ್ಸು. ಬೈಕಲ್ಲಿ ಬಂದಿದ್ರೆ ಒಳ್ಳೆ ಮಜಾ ಇರ್ತಿತ್ತು. ಏನು ಮಾಡೋದು, ಕಾರಲ್ಲಿ ಬಂದ್ಬಿಟ್ಟಿದ್ದೀನಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಇವತ್ತು ಭಾನುವಾರ ನೋಡಿ, ಆಫ್ ರೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಕೇಳಿದ್ರೆ ಆಲ್ರೆಡಿ ಡಿಸ್ಕ್ರಿಪ್ಷನಲ್ಲಿ ನೋಡಿರೋ ಹಾಗೆ ಆ ಒಂದು ಗುಹೆ ದೇವಸ್ಥಾನ. ದೇವಸ್ಥಾನ ಒಂದು ಗುಹೆ ಒಳಗಡೆ ನೀರಿದೆ, ನೀರಲ್ಲಿ ಹಿಂಗೆ ನಡ್ಕೊಂಡು ಹೋಗ್ಬೇಕು. ಅದ್ರಲ್ಲಿ ತುಂಬ
ಸ್ಲೈಮ್ ಈ ಶಿವ ಮಾಡ್ತಾರ ಬಲ ಬಲ ತರ.
ಹೌದೇ ಬಂಗಾರಿ. ಸೊ ಇವಾಗ ನೀನು ನೀರಲ್ಲಿ ನಡ್ಕೊಂಡು ಹೋಗ್ಬೇಕಲ್ಲ, ಅಲ್ಲೆಲ್ಲ ಫುಲ್ಲು ಮೀನಿರುತ್ತೆ ನೀರೊಳಗಡೆ.
ಓಕೆ, ಅವಳೇನು ಹೆದರ್ಕೊಳ್ಳಲ್ಲಪ್ಪ.
ಅದು
ನಾಲ್ಕು ಕಾಲು ಕಿಲೋಮೀಟ್ರ್ ಇದೆ ಇದೇ ಥರ ಆಫ್ ರೋಡು. ರೋಡೇ ಇಲ್ಲ ಇಲ್ಲಿಗೆ, ಪ್ರಾಪರ್ ಟಾರ್ ರೋಡ್ ಇಲ್ಲ. ಹೋಗೋಣ ಬನ್ನಿ, ನೋಡೋಣ ದೇವಸ್ಥಾನ ಯಾವ ಥರ ಇದೆ ಅಂತ. ಕೊಲ್ಲೂರಿಂದ ಸುಮಾರು ಎಷ್ಟೋ ಇಪ್ಪತ್ತ ಏಳು ಕಿಲೋಮೀಟ್ರ್ ಏನೋ ಇದೆ ಇದು. One hour journey.
Full ಆದ್ಮೇಲೆ
ರಾತ್ರಿ ಹೊತ್ತು ಇಲ್ಲಿ ಬಂದರೆ ಏನು ಸಖತ್ತಾಗಿರುತ್ತೆ ಅಂದರೆ ಆಫ್ ರೋಡ್ ಮಾಡಿಕೊಂಡು. ಓ, ಅಂತೂ ಇಂತೂ ಯಾವುದೋ ಒಂದು ಗಾಡಿ ಬಂತು ಗುರು, ಇಲ್ಲಿ ನೋಡಿ. ಸೊ ಇಲ್ಲಿ ಲೋಕಲೈಟ್ಸೇ ಬಂದಿರೋದು. ಸಖತ್ತಿದೆ ಆಫ್ ರೋಡ್ ಮಾತ್ರ. ರಾತ್ರಿ ಹೊತ್ತು ಏನಾರ ಬೈಕಲ್ಲಿ ಬಂದರೆ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ ಜಾಗ. ಇಲ್ಲಿ ನೋಡಿ, ಲಿಟ್ರಲಿ ಯಾರು ಅಂದ್ರೆ ಯಾರು ಇಲ್ಲ ಇಲ್ಲೆಲ್ಲ. ಅಂಗಡಿ ಅಂಗಡಿ ಇದೆಯಾವೇನೆ?
ಯಾರಿಗೆ ಗೊತ್ತು, ನಾನಂತೂ ನೋಡಿಲ್ಲ.
ಹಾಂ, ಇದು ದಾರಿ ಇತ್ತೀಚೆಗೆ ಮಾಡಿರೋದು ಅನ್ನಿಸ್ತದೆ ಯಾಕೋ, ಅಲ್ವಾ
ಬಟ್ ಅದು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ಮೇಲೆ ಅದ್ರ ಚಾಮ್ ಹೋಗ್ಬಿಡತ್ತೆ ಅಂತ ಅನ್ಸುತ್ತಲ್ಲ, ಎಲ್ಲ ಬಂದು ಬಂದು ಒಂದು ಕಮರ್ಷಿಯಲ್ ಆಗ್ಬಿಡತ್ತೆ.
ಮೇಡಮ್? ಇವಾಗ ನಾನು ಇಲ್ಲಿಗೆ ಆಗ್ತಾ ಇದ್ದೀನಿ, ನಾನು ಯೂಟ್ಯೂಬಿಗೆ ಆಗ್ತಾ ಇರೋದು.
ಅಲ್ಲ, ನಾವು ಇನ್ಸ್ಟಾಗ್ರಾಮಿಗೆ ನೋಡ್ಕೊಂಡು ಬಂದೇನೆ ಹೋಗ್ತಾ ಇರೋದು.
ಈಗ ನಾನು ಯೂಟ್ಯೂಬಿಗೆ ಆಗ್ತಾ ಇದ್ದೀನಲ್ಲ,
Still at least behave responsibly ಅಷ್ಟೇ.
ಅಕ್ಕ ಹೇಳಿದ್ರಲ್ಲ ಆ ಥರನೇ ಆಯಿತಾ? ಬಿಹೇವ್ ರೆಸ್ಪಾನ್ಸಿಬ್ಲಿ. ಆರಾಮಾಗಿ ಬಂದು ಆರಾಮಾಗಿ ಹೋಗಿ ಕಸ ಗಿಸ ಎಲ್ಲ ಬಿಸಾಕಕ್ಕೆ ಹೋಗ್ಬಿಡಿ. ಇಲ್ಲಿ ನೋಡಿ, ಸಣ್ಣ ದಾರಿ, ಸಿಕ್ಕಾಪಟ್ಟೆ ಸಣ್ಣದು, ತುಂಬ ಡೆನ್ಸ್ ಫಾರೆಸ್ಟು. ಏನು ಹೇಳಿ, ಸೈಲೆಂಟ್, ತುಂಬ ಸೈಲೆಂಟ್ ಇದೆ. ಭಾನುವಾರನೇ ಜಾಗ ಈ ಥರ ಸೈಲೆಂಟ್ ಇದೆ ಅಂದರೆ ಇನ್ನು ಹೋಗ್ತಾ ಹೋಗ್ತಾ ಪ್ರಾಬಬ್ಲಿ ವಿಡಿಯೋ ನೋಡಿದ ಮೇಲೆ ಸುಮಾರು ಜನ ಬರೋದಕ್ಕೆ ಆಗ್ಬೋದು ಅಂತ ಅನ್ಕೊಳ್ತೀನಿ.
ಅಪ್ಪ ಯಾಕೆ ಬಂದಿಲ್ಲ?
ಏನು ಬಂದಿಲ್ವೇ? ಓ ಹೋ ಹೋ, ಇಲ್ಲಿ ನೋಡಿ ಆಫ್ ರೋಡ್ ಯಾವ ಥರ ಇದೆ.
ಇದು ನಿಜವಾಗ್ಲೂ ಬೈಕಲ್ಲಿ ಬರೋ ಮಜಾನೇ ಬೇರೆ. ಇಲ್ಲಿ ಲಾಸ್ಟ್ ಟೈಮ್ ಮಿಸ್ ಮಾಡ್ಕೊಂಬಿಟ್ಟೆ. ಇದು ಜಾಗ ನನ್ನ ಹೆಂಡತಿ ಸೆಲೆಕ್ಟ್ ಮಾಡಿರೋ ಜಾಗ ಇದು. ನಿಂಗೆ ಹೆಂಗೆ ಗೊತ್ತಾಯ್ತಿದ್ದು?
ಇನ್ಸ್ಟಾಗ್ರಾಮ್.
ಫಸ್ಟ್ ಗೇರಲ್ಲೇ ಹೋಗ್ತಾ ಇದೆಯಲ್ಲ ಗುರು ಗಾಡಿ ಇದು. ನೋಡಿ ಏನ
YouTube,
Instagram
YouTube, YouTube.
Instagram.
ಅಷ್ಟೇ ಜೀವನ. ಓಹೋ, ಒಳ್ಳೆ ಆಫ್ ರೋಡ್ ಇದೆ ಸ್ನೇಹಿತರೆ, ಸಖತ್ತಾಗಿದೆ ಆಫ್ ರೋಡಿಂಗ್.
ನಾನು ಪ್ರಿನ್ಸೆಸ್ ಅಂತ
ಇಲ್ಲಿ ನೋಡಿ, ನಾವೇನೋ ಒಂದು ನಾಲ್ಕೈದು ಕಾರ್ ಬಂದಿರಬೇಕು ಅಂತ ಅನ್ಕೊಂಡ್ರೆ ಇಲ್ಲಿ ಎಷ್ಟು ಕಾರ್ಗಳಿದ್ದಾವೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಆ್ಯಕ್ಚುಲಿ ಏನೋ ಫಂಕ್ಷನ್ ನಡೀತಿದೆ ಅನ್ಸುತ್ತೆ, ಯಾಕಂದ್ರೆ ಇಷ್ಟಕ್ಕೊಂದು ಗಾಡಿಗಳು ನೋಡಿ. ಊಟದ ಪ್ರಸಾದ ಅಂತ ಎಲ್ಲ ಹೇಳ್ತಿದ್ದಾರೆ, ಏನೋ ಫಂಕ್ಷನ್ ನಡೀತಾ ಇದೆ. ಸರ್ ಹೇಗೆ ಹೋಗೋದು ಇಲ್ಲಿಗೆ ದೇವಸ್ಥಾನಕ್ಕೆ? ಇಲ್ಲಿಂದನಾ? Okay okay.
ಆರತಿ ಅಂತ ಹೇಳಿದ್ನಲ್ಲ ಅಕ್ಕ, ನಿಮ್ದು ಒನ್ ಇಯರ್ ಕಡೆ ಸ್ಟಾರ್ಟ್ ಆದಾಗ ಅವರು.
ನಡಿ ನಡಿ, ಅದ್ರೊಳಗಡೆ ಮೇಲ್ಗಡೆ ಕಾಲಿಟ್ಬಿಟ್ಟು ಹೋಗು ಅದ್ರ ಮೇಲೆ
ಅಲ್ಲಿ ಅಲ್ಲಿ ಬಿಡ್ತೀನಿ ಬಾ.
ಬಾ. ಹೆಂಗಿದೆ? ನಡಿ ನಡಿ, ಒಳಗಡೆ ನಡಿ. ಹುಷಾರು ಹುಷಾರು, ಮೆಟ್ಲು ಮೆಟ್ಲು ಥರ ಇದೆ, ಕೆಳಗಡೆ ಇಳಿಬೋದು.
ಇವತ್ತು ಸಾಯಿಬಾಬಾ ಅವರ ನೂರನೇ ಜನ್ಮ ದಿನ ಅಂತ ಹೇಳಿ ಒಂದು ಇಲ್ಲಿ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ನೋಡ್ಬೋದು ನೋಡಿ.
ನೀವು ಒಳಗೆ ಇಡು. ಹಾ ಬಾ, ಅಮ್ಮನ ಹಿಡ್ಕೊ ಬಾ,
ಹ್ಞೂ, ಕರ್ಕೊಂಡು ಹೋಗೋಣ, ಹಿಡ್ಕೊ, ತಗೋ,
ಹಿಡ್ಕೊ ಅಮ್ಮನ ಹಿಡ್ಕೊ.
ಕಚ್ಚಲ್ಲ ಬಾ,
ಬೇಡ, ಒದ್ದೆ ಮಾಡ್ಕೋಬೇಡ, ಒದ್ದೆ ಬೇಕು ಬೇಕಂತ ಒದ್ದೆ ಮಾಡ್ಕೋಬೇಡ.
ನಡಿ. ಇವಳನ್ನ ಮುಂದಕ್ಕೆ ಕರ್ಕೊಂಡೋಗು ಸ್ವಾತಿ, ಮುಂದಕ್ಕೆ ಕರ್ಕೊಂಡು ಹೋಗೋಣ.
ಹಾಂ ಬಾ ಬಾ ಬೇಬಿ, ಮುಂದೆ ಬಾ ಬೇಬಿ. ಏನಾಗಲ್ಲ ಬಾ ಅಮ್ಮ, ತೀರ್ಥ ಕೊಡ್ತಾರೆ, ತೀರ್ಥ ಕೊಟ್ಬಿಟ್ಟು ಹೋಗೋಣ. ಹಾಂ ತೀರ್ಥ ಕೊಡಿ. ರೈಟ್ ಸೈಡ್ ಎರಡು ಕೈಯಲ್ಲಿ ಹಿಂಗೆ ಇಸ್ಕೊ, ಹಂಗಲ್ಲ ಹಿಂಗೆ ಹಿಂಗೆ. ಹಾಂ ಕುಡಿ.
ಹ್ಞೂ ನಡಿ, ಆ ಕಡೆ ಆ ಕಡೆ ನಡಿ, ಹಂಗೆ ರೈಟಿಗೆ ಹೋಗು.
ಹಾಂ ಬಾ
ಹಾಯ್.
ಸ್ವಾ ಹಂಗೆ ಬಿಟ್ರೆ ಪಾಪ ಅದು ಹೆಂಗಾಗುತ್ತೆ?
ಬಾ, ಹಿಡ್ಕೊ, ನನ್ನ ಹಿಡ್ಕೊ. ಹ್ಞೂ ಏನಾಗಲ್ಲ ಬಾ ಅಮ್ಮ.
ಓಯ್.
ಬಾ, ಈಗ ಮೇಲೆ ಹೋಗ್ಬೇಕು. ಓಕೆ,
ಮೇಲ್ ಬೇಡ, ಹಂಗೆ ನಡ್ಕೊಂಡು ಹೋಗು, ಮಧ್ಯದಲ್ಲೇ ನಡ್ಕೊಂಡು ಹೋಗು.
ನೀ ಮೇಲೆ ಹೋಗು.
ನಡಿ ಹತ್ತು, ಈ ಕಡೆ ಈ ಕಡೆ ಲೆಫ್ಟು, ಇಲ್ಲಿ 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 ಹತ್ತು ಹತ್ತು.
ಎಲ್ಲಿಯಪ್ಪ?
ಬೇಬಿ ಇಲ್ಲಿ ಜಾಗ ಇತ್ತಲ್ಲ, ಬೇಕು ಅಂತ ಅಪ್ಪನ ಥರನೇ ಆಫ್ ರೋಡ್ ಹಿಡ್ಕೊಂಡು ಹೋಗ್ತೇನೆ. ನಡಿ ನಡಿ ಹಿಂಗೆ ನಡಿ ಹೋಗು, ಹತ್ತು. ಬಾಯ್ ಬಾಯ್. ಅಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹೇಗಿತ್ತು ಅಂತ ಹೇಳಿ ಜಾಗ. ಒಳ್ಳೆ ಆಫ್ ರೋಡಿಂಗ್ ಮಾತ್ರ, ಬೈಕಲ್ಲಿ ಬಂದರೆ ಮಾತ್ರ ನೆಕ್ಸ್ಟ್ ಲೆವೆಲ್ ಫನ್ ಮಾಡ್ತೀರಾ. ಯಾಕಂದರೆ ಇಲ್ಲಿ ನೋಡಿ ಯಾವ ಥರ ಇದೆ ಆಫ್ ರೋಡಿಂಗು. ಬೈಕರ್ಸಿಗಂತೂ ಹೇಳಿ ಮಾಡಿಸಿದ ಜಾಗ, ಮಿಸ್ ಮಾಡೋಕ್ಕೋಗ್ಬಿಡಿ. ಲೊಕೇಶನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಹಾಗೂ ಒಂದು ರಿಕ್ವೆಸ್ಟ್ ಇದೆ ನನ್ನಲ್ಲಿ ನಿಮ್ಮೆಲ್ಲರಿಗೂ, ಏನು ಗೊತ್ತಾ, ಆ ಕೆಳಗಡೆ ಒಂದು ಬಟನ್ ಇದೆ ಗೊತ್ತಾ, ಸಬ್ಸ್ಕ್ರೈಬ್ ಅಂತ, ಅದೊಂದು ಒತ್ತು ಕೊಟ್ಬಿಡಿ ಸಾಕಷ್ಟೇ ಪ್ಲೀಸ್. ಸೊ ಆ ಸಬ್ಸ್ಕ್ರೈಬ್ ಬಟನ್ ಒತ್ತೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಸಬ್ಸ್ಕ್ರೈಬರ್ಸು ಜಾಸ್ತಿ ಆದಷ್ಟು ನಮಗೂ ಒಂದು ಉತ್ಸಾಹ, ಮತ್ತೆ ಇದೇ ಥರ ಒಂದು ಒಳ್ಳೊಳ್ಳೆ ಕಂಟೆಂಟ್ ಕೊಡೋದಕ್ಕೋಸ್ಕರ. ಅಯ್ಯೋ baby, subscribe to my channel ಹೇಳು.
Subscribe to my channel.
ಹ್ಞೂ ಅಷ್ಟೇ.